ತುಳಸಿ ಪೂಜೆ, ತುಳಸಿ ವಿವಾಹವು ಅತ್ಯಂತ ವಿಶೇಷವಾಗಿದ್ದು, ತುಳಸಿ ಪೂಜೆ ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಸಂತೋಷ, ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಬಹುದು ಮತ್ತು ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳ ನಿವಾರಣೆಗೆ ಸಹಾಯವಾಗುತ್ತದೆ ಎಂದು ನಂಬಲಾಗಿದೆ. ಈ ತುಳಸಿ ವಿವಾಹವು ನಮ್ಮ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯ, ಅಂದರೆ ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನವೆಂಬರ್ ಎರಡರಂದು ಭಾನುವಾರ ಬೆಳಗ್ಗೆ ಏಳು ಮೂವತ್ತೊಂದಕ್ಕೆ ಪ್ರಾರಂಭವಾಗುತ್ತದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ತುಳಸಿ ಹಬ್ಬದ ಹಿನ್ನೆಲೆ ಹಾಗೂ ತುಳಸಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಹಬ್ಬದ ಹಿನ್ನೆಲೆಯನ್ನು ತಿಳಿದುಕೊಳ್ಳಬೇಕೆಂದರೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪೂರ್ತಿ ವಿಡಿಯೋನ ವಾಚ್ ಮಾಡಿ. ತುಳಸಿ ಹಬ್ಬದ ಹಿನ್ನೆಲೆ ತಿಳಿಯುತ್ತದೆ. ಹಾಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಲಕ್ಷ್ಮೀ ದೇವಿಯ ಸ್ವರೂಪಳಾದ ತುಳಸಿ ದೇವಿಯ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಆಯುರ ಆರೋಗ್ಯ ಐಶ್ವರ್ಯ ಹೆಚ್ಚಾಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ಅಭಿವೃದ್ಧಿ, ನೆಮ್ಮದಿ ಉಂಟಾಗುತ್ತದೆ. ಈ ಪೂಜೆಯನ್ನು ಕನ್ಯೆಯರು, ಗೃಹಿಣಿಯರು ಯಾರು ಬೇಕಾದರೂ ಈ ಪೂಜೆಯನ್ನು ಮಾಡಬಹುದಾಗಿದೆ. ತುಳಸಿ ರೂಪದಲ್ಲಿರೋ ಲಕ್ಷ್ಮೀ ದೇವಿಗೆ, ನೆಲ್ಲಿ ಮರದ ರೂಪದಲ್ಲಿರೋ ವಿಷ್ಣು ದೇವರಿಗೆ ಮದುವೆ ಮಾಡುವ ದಿನವೇ ಇದಾಗಿದೆ. ಈ ತುಳಸಿ ಹಬ್ಬ ದೀಪಾವಳಿ ಕಳೆದು ಹದಿನೈದು ಅಥವಾ ಹದು ಹದಿಮೂರು ದಿನದ ಒಳಗಡೆ ಬರುತ್ತದೆ. ತುಳಸಿ ಹಬ್ಬವನ್ನು ಸಣ್ಣ ದೀಪಾವಳಿ ಅಂತಲೂ ಕರೆಯುತ್ತಾರೆ. ಹಾಗೆ ತುಳಸಿ ಹಬ್ಬವನ್ನು ಉತ್ಥಾನ ದ್ವಾದಶಿ ಎಂದು ಸಹ ಕರೆಯಲಾಗುತ್ತದೆ. ತುಳಸಿ ಪೂಜೆಯನ್ನು ಸಂಜೆ ಆರು ಗಂಟೆ ಸಮಯ ಗೋಧೂಳಿ ಲಗ್ನದಲ್ಲಿ ಮಾಡಬೇಕು. ಐದು ಗಂಟೆಗೆ ಪೂಜೆ ಮಾಡುವುದಕ್ಕೆ ಶುರು ಮಾಡಿದರೂ ಸೂರ್ಯ ಮುಳುಗೋ ಟೈಮ್ನಲ್ಲಿ ಪೂಜೆಯನ್ನು ಮಾಡಬಹುದು. ತುಳಸಿ ಗಿಡವನ್ನು, ನೆಲ್ಲಿಕಾಯಿ ಗಿಡವನ್ನು ತುಳಸಿ ಗಿಡದ ಪಕ್ಕದಲ್ಲಿ ಇಟ್ಟು ಪೂಜೆ ಮಾಡಲಾಗುತ್ತದೆ. ನೆಲ್ಲಿಕಾಯಿಯ ಗಿಡವನ್ನೇಕೆ ಇಟ್ಟು ಪಕ್ಕದಲ್ಲಿ ಪೂಜೆ ಮಾಡುತ್ತಾರೆ ಎಂದರೆ, ನೆಲ್ಲಿಕಾಯಿಯ ಗಿಡ ವಿಷ್ಣು ದೇವನ ಸ್ವರೂಪ. ಅಕಸ್ಮಾತ್ ನೆಲ್ಲಿಕಾಯಿ ಗಿಡ ಸಿಕ್ಕಿಲ್ಲ ಅಂದರೆ ಕೃಷ್ಣನ ವಿಗ್ರಹ ಇಟ್ಟು ಅಥವಾ ವಿಷ್ಣುವಿನ ಫೋಟೋ ಇಟ್ಟು ಪೂಜೆ ಮಾಡಬಹುದು. ತುಳಸಿ ಹಬ್ಬದ ಸಮಯಕ್ಕೆ ನೆಲ್ಲಿಕಾಯಿಯ ಗಿಡ ಸಿಕ್ಕೇ ಸಿಗುತ್ತದೆ. ಸಿಕ್ಕಿಲ್ಲ ಅಂದರೆ ಮಾತ್ರ ಮನೆಯಲ್ಲಿರೋ ತುಳಸಿ ಗಿಡಕ್ಕೆ ವಿಷ್ಣು ರೂಪಿ ಸಾಲಿಗ್ರಾಮಕ್ಕೆ ಮದುವೆ ಮಾಡಿಸೋದು ನಮ್ಮ ಸಂಪ್ರದಾಯ. ಇಷ್ಟಕ್ಕೂ ತುಳಸಿ ಗಿಡವನ್ನು ವಿಷ್ಣುವಿನ ಪತ್ನಿ ಅಂತ ಪೂಜಿಸೋ ವಿಶಿಷ್ಟ ಆಚರಣೆ ಶುರುವಾಗಿದ್ದು ಹೇಗೆ, ಈ ತುಳಸಿ ಯಾರು ಎಂಬ ಪೌರಾಣಿಕ ಕತೆ ತಿಳಿಯೋಣ. ತುಳಸಿ ಕಲ್ಯಾಣದ ಕತೆ ಪದ್ಮಪುರಾಣ, ವಿಷ್ಣು ಪುರಾಣ, ಸೇರಿದಂತೆ ಹಲವಾರು ಪುರಾಣಗಳಲ್ಲಿ ಕಾಣಬಹುದು. ತುಳಸಿ ತ್ರೇತಾಯುಗದಲ್ಲಿ ಮಾನವ ರೂಪದಲ್ಲಿ ವೃಂದಾ ಎಂಬ ಹೆಸರಿನಿಂದ ಜನಿಸಿರುತ್ತಾಳೆ. ಈ ವೃಂದ ಜಲಂಧರ ಎಂಬ ರಾಕ್ಷಸನ ಜೊತೆ ವಿವಾಹ ಆಗಿರುತ್ತಾಳೆ. ವೃಂದ ಪಾರ್ವತೀ ದೇವಿಯ ಕುರಿತು ತಪಸ್ಸನ್ನು ಆಚರಿಸಿ ತಾನು ಪತಿವ್ರತೆ ಆಗಿರುವಷ್ಟು ಕಾಲ ನನ್ನ ಗಂಡ ಅಜೇಯನಾಗಿರಲಿ ಎಂದು ವರ ಪಡೆದಿರುತ್ತಾಳೆ. ವೃಂದಾಳ ಪತಿವ್ರತೆಯ ಕಾರಣದಿಂದ ಜಲಂಧರನ ಶಕ್ತಿ ವೃದ್ಧಿಸುತ್ತದೆ. ಹೀಗೆ ಪತ್ನಿಯ ವರದಿಂದ ಕೊಬ್ಬಿದ ಜಲಂಧರ ಋಷಿ ಮುನಿಗಳಿಗೆ ಮತ್ತು ದೇವಾನುದೇವತೆಗಳಿಗೆ ತೊಂದರೆ ಕೊಡಲಾರಂಭಿಸುತ್ತಾನೆ. ಆತನ ಕಿರುಕುಳ ತಾಳಲಾರದೆ ಋಷಿ ಮುನಿಗಳು ಶ್ರೀಮನ್ನಾರಾಯಣರ ಮೊರೆ ಹೋಗುತ್ತಾರೆ. ವೃಂದಾಳು ಸಹ ಭಗವಾನ್ ವಿಷ್ಣುದೇವರ ಭಕ್ತೆಯಾಗಿರುತ್ತಾಳೆ. ಒಂದು ದಿವಸ ಭಗವಾನ್ ವಿಷ್ಣುದೇವರು ಜಲಂಧರನ ರೂಪವನ್ನು ತಾಳಿ ವೃಂದಾಳ ಬಳಿ ಹೋಗುತ್ತಾರೆ. ವೃಂದ ಆ ಸಮಯದಲ್ಲಿ ವಿಷ್ಣುವಿನ ರೂಪದಲ್ಲಿ ಬಂದ ಜಲಂಧರನನ್ನು ತನ್ನ ಗಂಡ ಎಂದು ಭಾವಿಸಿ ಬಿಡುತ್ತಾಳೆ. ಇದು ಮಹಾವಿಷ್ಣು ದೇವರಿಗೆ ಅನಿವಾರ್ಯ ಸಹ ಆಗಿರುತ್ತದೆ. ತಕ್ಷಣ ಶಿವಪರಮಾತ್ಮರು ಜಲಂಧರನನ್ನು ಸಂಹರಿಸಿಬಿಡುತ್ತಾರೆ. ಜಲಂಧರನ ಸಂಹಾರದಿಂದ ಲೋಕಕ್ಕೆ ನೆಮ್ಮದಿ ಉಂಟಾಗುತ್ತದೆ. ಆ ನಂತರ ತನ್ನ ಪತಿ ಜಲಂಧರನ ಮರಣದ ವಿಷಯ ತಿಳಿದು ದುಃಖಿತಳಾಗುತ್ತಾಳೆ. ವಿಷ್ಣುವಿಗೆ ಕಪ್ಪು ಕಲ್ಲಾಗು ಎಂತಲೂ ಪತ್ನಿಯಿಂದ ಬೇರ್ಪಟ್ಟು ವಿರಹಿ ಆಗು ಎಂತಲೂ ಶಪಿಸಿ ಪತಿಯ ಶರೀರದೊಡನೆ ತಾನು ಬೆಂಕಿಗೆ ಆಹುತಿ ಆಗುತ್ತಾಳೆ. ವೃಂದಾಳ ಶಾಪದ ಪರಿಣಾಮ ಮಹಾವಿಷ್ಣು ದೇವರು ರಾಮನ ಅವತಾರ ತಾಳಿದಾಗ ರಾಮನ ಮಡದಿ ಸೀತಾದೇವಿಯಿಂದ ಕೆಲವು ವರ್ಷಗಳ ಕಾಲ ದೂರವಾಗಿರಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಮಹಾವಿಷ್ಣು ದೇವರು ಸಾಲಿಗ್ರಾಮ ಶಿಲೆಯ ರೂಪದಲ್ಲಿರುವುದಕ್ಕೂ ಸಹ ವೃಂದಾ ನೀಡಿದ ಶಾಪವೇ ಕಾರಣ. ಮುಂದೆ ಪಾರ್ವತೀ ದೇವಿ ರಚಿಸಿದ ಸುಂದರ ವೃಂದಾವನದಲ್ಲಿ ವೃಂದ ತುಳಸಿಯಾಗಿ ಜನ್ಮ ತಾಳುತ್ತಾಳೆ. ಅದೇ ವೃಂದಾವನದಲ್ಲಿ ನೆಲ್ಲಿಯಾಗಿ ಬೆಳೆದ ಮಹಾವಿಷ್ಣು ದೇವರು ಕಾರ್ತಿಕ ಮಾಸದಲ್ಲಿ ಮಹಾವಿಷ್ಣು ದೇವರು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿಯನ್ನು ವಿವಾಹವಾಗಿ ಆಕೆಗೆ ತಮ್ಮ ಪತ್ನಿಯ ಸ್ಥಾನವನ್ನು ನೀಡುತ್ತಾರೆ. ಇದರ ಸಂಕೇತವಾಗಿಯೇ ಉತ್ಥಾನ ದ್ವಾದಶಿಯಂದು ತುಳಸಿ ಕಲ್ಯಾಣೋತ್ಸವವನ್ನು ಆಚರಿಸಲಾಗುತ್ತದೆ. ಗೋಧೂಳಿ ಸಮಯದಲ್ಲಿ ತುಳಸಿ ಆರಾಧನೆ ಮಾಡುವುದು ಈ ಉತ್ಥಾನ ದ್ವಾದಶಿಯ ವಿಶೇಷವಾಗಿದೆ. ಮುಸ್ಸಂಜೆಗೂ ಮೊದಲು ಮನೆಯ ತುಳಸಿ ಕಟ್ಟೆಯನ್ನು ರಂಗೋಲಿ, ಹೂವು, ಮಾವಿನ ಎಲೆಗಳಿಂದ ಅಲಂಕಾರ ಮಾಡಿ ಮದುವೆಯ ರೀತಿ ಸಿಂಗಾರ ಮಾಡಬೇಕು. ಇದಕ್ಕೆ ತುಳಸಿ ವೃಂದಾವನ ಎಂದು ಕರೆಯಲಾಗುತ್ತದೆ. ನಂತರ ತುಳಸಿ ಕಟ್ಟೆಯ ಸುತ್ತ ದೀಪಗಳಿಂದ ಅಲಂಕಾರ ಮಾಡಿ ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ತುಳಸಿ ಪೂಜೆಯನ್ನು ಮಾಡಬೇಕು. ಗೆಜ್ಜೆ ವಸ್ತ್ರಗಳನ್ನು ತೊಡಿಸಿ ಹಣ್ಣು ನೈವೇದ್ಯಗಳನ್ನು ಅರ್ಪಿಸಿ ಆರತಿ ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿಕೊಳ್ಳಬೇಕು. ತಮ್ಮ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುವಂತೆ ಪ್ರಾರ್ಥಿಸಿ ಪ್ರಾರ್ಥಿಸಿಕೊಳ್ಳಬೇಕು. ದೀಪಾವಳಿಯ ಹಬ್ಬದ ಸಮಯದಲ್ಲಿರುವ ಸಂಭ್ರಮವೇ ಈ ತುಳಸಿ ಹಬ್ಬದ ದಿನವೂ ಸಹ ಇರುತ್ತದೆ. ಉತ್ಥಾನ ದ್ವಾದಶಿಯ ದಿನದಂದು ತುಳಸಿ ವಿವಾಹ ನಡೆಸಿದರೆ ಸರ್ವವಿಧದ ಪಾಪಗಳು ನಶಿಸಿ ಹೋಗುತ್ತವೆ. ಮನೆಯಲ್ಲಿ ಆರೋಗ್ಯ ಐಶ್ವರ್ಯ ಲಭಿಸುತ್ತದೆ. ಆತ್ಮೀಯರೇ, ತುಳಸಿ ಹಬ್ಬದ ಕುರಿತಾಗಿ ಎಲ್ಲ ಮಾಹಿತಿ ತಿಳಿದುಕೊಂಡ ತಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಆಶಿಸುತ್ತಾ ಈ ದಿನದ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ತುಳಸಿ ಹಬ್ಬದ ಹಿನ್ನೆಲೆ, ತುಳಸಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಂಡ ತಮಗೆಲ್ಲರಿಗೂ ಧನ್ಯವಾದಗಳು. ಕಡೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದವರಿಗೆ ತುಂಬ ತುಂಬ ಧನ್ಯವಾದಗಳು. ತುಳಸಿ ಹಬ್ಬದ ಹಿನ್ನೆಲೆ, ಪೌರಾಣಿಕ ಕಥೆ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ರೇಣುಕಾಂಬ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಯಾರಾದರೂ ಹೊಸಬರು ಬಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.